ನಮಸ್ಕಾರ ಅಂಡ್ ಅಸ್ಲಾಂ ಅಲೈಕುಮ್. ಛೀ, ಕಟ್ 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 ಕಟ್. ಆ, ನಮಸ್ಕಾರ ಅಂಡ್ ಅಸ್ಲಾಂ ಅಲೈಕುಮ್. ನಾನು ನಿಮ್ಮ ಪ್ರೀತಿಯ ಶಾರು ಮಾತಾಡ್ತಾ ಇದ್ದೀನಿ. Welcome back to my YouTube channel Sharu A to Z. So ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ ರಂಜಾನ್. ರಂಜಾನ್ ದಿನದಲ್ಲಿ ನಾನು ವ್ಲಾಗ್ ಅಥವಾ ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ನಮ್ಮ ಮುಸ್ಲಿಂ ಮನೆಯಲ್ಲಿ ಏನೇನ್ ನಡೆಯುತ್ತೆ, ಹೇಗಿರುತ್ತೆ ಅಂತ ತೋರ್ಸಕ್ಕಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ಅಂಡ್ ನನ್ನ ಎಲ್ಲ ಕನ್ನಡಿಗರಿಗೂ ಹಾಗೂ ಕರ್ನಾಟಕ ಜನತೆಗೆ ಉಗಾದಿ ಹಬ್ಬದ ಶುಭಾಶಯಗಳು. ಅಂಡ್ ನನ್ನ ಎಲ್ಲ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು ಅಂಡ್ ಈದ್ ಮುಬಾರಕ್ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
It's all about humanity.
ನಮಸ್ಕಾರ ದೇವರು, ಎಲ್ಲ ಹೆಂಗಿದ್ದೀರಾ?
ಈದ್ ಮುಬಾರಕ್. ಹಾ, ಪಪ್ಪ ಈದ್ ಮುಬಾರಕ್. ಫುಲ್ ಸ್ಪೀಡ್ ಅಲ್ಲಿ ಮಾಡ್ತಾವ ಅಣ್ಣ. ದುಡ್ಲೆಕ್ಕಾಗೆ. ಸೊ ಇಲ್ಲಿ ನಡ್ಕೊಂಡು ಹೋಗೋದೇ ಬೇಡ, ಫುಲ್ ತಳ್ಕೊಂಡೇ ಹೋಗ್ತವ್ರೆ ನೋಡಿ. ಎಷ್ಟ್ ಜನ ಹೋದಾರೆ ಹಿಂದೆ, ತಳ್ತಾನೆ ಇದಾರೆ ಹಿಂದೆಯಿಂದ, ಬರೀ ಮುಂದೆ ಹೋಗ್ತಾನೆ ಇದೀನಿ. ಓ
कौन है ये लोग? कहां से आते हैं ये?
ಹೋಗ್ರು ಮುಂದೆ ಹೋಗ್ರು. ಹಂಗೋದ್ರೆ ಬೆಸ್ಟ್. ಏ ನನ್ಗೆ ಅಯ್ಯಯ್ಯಪ್ಪ ಚಲೇಗ.
अरे चपला हो जाएंगे जी, ऐसे ही पतला है और भी पतला हो जाएंगे।
ಹಾ, और कितना हो जाएंगे। ಓ, ಇಲ್ಲಿ full business, full business.
This is business. This is my.
ನೋಡಿ, ಎಲ್ಲ ದಾನ ಎಲ್ಲ ಮಾಡೋದು ಈ ಟೈಮ್ ಅಲ್ಲ ಜಾಸ್ತಿ. ಚಿಲ್ಲರ್ ನೈ, ಖಾಲಿ ಖಾಲಿ ಚಿಲ್ಲರ್. ಹಮಿ ಚಾಚನ
Flashback.
ಕೆಲಸ ಮಾಡಿದ್ರು ಮಾಡಿಲ್ಲ ಮಾಡಲ್ಲ ಅಂತ ನಮ್ಮಮ್ಮ.
ਸਾਰੀ ਉਮਰ ਮੈਂ ਜੋਕਰ ਜਿਹਾ ਬਣਿਆ ਰਿਹਾ।
ಹ್ಮ್ ಹಂಗೆ ಹಿಂಗ್ ಬನ್ನಿ, ಮುಂದೆ ಬನ್ನಿ. ಹಾ ಹ್ಮ್ ಸಾಕು ಸಾಕು. ಸೊ ಇವಾಗ midnight twelve forty five ಅನ್ಸುತ್ತೆ. ಹಾ, ಟ್ವೆಲ್ ಫೋರ್ಟಿ ಫೈವ್ ಆಗ್ತಾ ಇದೆ. ನಾವು ಮಿಡ್ ನೈಟ್ ಅಲ್ಲಿ ಇವಾಗ ಪ್ರಿಪೇರ್ ಮಾಡ್ತಾ ಇರೋದು ಚಿಕನ್ ಚಿಕನ್ನಿಗೆ ಮಸಾಲೆ, ಅಂದ್ರೆ ಬಿರಿಯಾನಿಗೆ ಇದು ಹಾಕೋದು. ಆದ್ರೆ ಇವಾಗ್ಲೇ ಪ್ರಿಪೇರ್ ಮಾಡ್ಕೊಂಡ್ರೆ ಚಿಕನ್ನಿಗೆ ಚೆನ್ನಾಗಿ ಅಂಟುತ್ತೆ, ಬೆಳಗ್ಗೆ ಈಸಿ ಆಗುತ್ತೆ ಅನ್ನೋ ಎರಡು ವಿಚಾರದಿಂದ ನಾವು ಈ ಬಿರಿಯಾನಿ ಮಸಾಲೆ ರೆಡಿ ಮಾಡ್ತಾ ಇದೀವಿ. ನೋಡಿ ಹೇಗ್ ಬರ್ತಾ ಇದೆ ಅಂದ್ಬಿಟ್ಟು.
Spicy meat. <laughs> Yeah, boy. That's it. Is that lovely? <laughs>
End of flashback.
So ನಾವು ಇವಾಗ ಮಾಡ್ತಾ ಇರೋದು ಬಿರಿಯಾನಿ. ಇದು ಇದು ಬಿರಿಯಾನಿಗೆ ನಾವು ನೈಟೇ ಏನು ಇದಕ್ಕೆ ಚಿಕನ್ಗೆ ಮಸಾಲ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಇವಾಗ ಮಾಡ್ತಾ ಇರೋದು ಬಿರಿಯಾನಿ. ಇವಾಗ ಇದು ಬಿರಿಯಾನಿ ಬೆಂದಿದ ತಕ್ಷಣ, ಅಕ್ಕಿ ಬೆಂದಿದ ತಕ್ಷಣ ಇದ್ರ ಮೇಲೆ ಚಿಕನ್ ಹಾಕೋದು. ಸೊ ಇವಾಗ ಬಿರಿಯಾನಿ ರೆಡಿ ಆಗ್ತಾ ಇದೆ. ಇದು ನೈಟ್ ನಾವು ಏನು ಚಿಕನ್ಗೆ ಮಸಾಲ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ವಿ. ಇವಾಗ ಇದ್ರ ಮೇಲೆ ಚಿಕನ್ ಹಾಕಿದ್ರೆ ರೆಡಿ ಆಗೋಗುತ್ತೆ ಅಷ್ಟೇ.
ನಮ್ಮ ಮನೇಲಿ ಇವಾಗ ಈ ರಂಜಾನ್ಗೆ ಎರಡು ತರದ ಪಾಯಸ, ಒಂದು ಸೋರೆಕಾಯ್ದು, ಇನ್ನೊಂದು ಜಾಮೂನು. ಸೊ ಇದನ್ನೆಲ್ಲ ನಾವು ಇವಾಗ ಪ್ಯಾಕ್ ಮಾಡಿ ಫ್ರೆಂಡ್ಸ್ಗೆ ಇಲ್ಲ ಜೀಶಾನ್ ಫ್ರೆಂಡ್ಸ್ಗೆಲ್ಲ ಕಳಿಸ್ತಾ ಇರೋದು. ಆ, ಹೆಚ್ಚು ಕಡಿಮೆ ಒಂದು ಐವತ್ತು ಬಾಕ್ಸ್ ಬೇಕಂತೆ. ನೋಡಿ, ಸೋರೆಕಾಯಿ ಪಾಯಸ ಹೆಂಗ್ ಕಾಣ್ತಾ ಇದೆ, ಚೆನ್ನಾಗಿ ಕಾಣ್ತಾ ಇದೆಯಾ? ತಿನ್ಬೇಕು ಅನ್ಸಿದ್ರೆ ನಮ್ಮ ಮನೆಗೆ ಬನ್ನಿ. ಹೋಯ್ತು ಒಳಗೆ, ಹೋಯ್ತು. ಹಾಕ್ಬಿಡ್ಲಾ ಕೈ? ಇದು ಕಬಾಬ್. कैसा पापा कर रही सर? पापा कैसा कर रही सर?
ಸೌತೆಕಾಯಿ, ನೀ- ನೀರುಳ್ಳಿ, ಹ್ಮ್, ಮೊಸರು.
ಮೈಸೂರು.
ಮೊಸರು ಮೊಸರು, ನೀ- ಆಮೇಲೆ ದಾಳಂಬ್ರೆ, ಎಲ್ಲ ಕೊತ್ತಂಬರಿ ಹಾಕಿ
ಹಾಂ. ಹಾಂ.
ಮೊಸರು ಬಜ್ಜಿ ಮಾಡ್ತಾ ಇದೀವಿ ಬಿರಿಯಾನಿಗೆ ನಂಚ್ಕೊಳ್ಳೋಕ್ಕೆ.
ಹುಡುಗರು ಬರೋದೆಲ್ಲ.
ನಿಮ್ ನಿಮ್ ಊರ ಹತ್ರ ಇದೈತಾ, ಕಾಡೈತಾ?
ಕಾಡು.
ಹಾ, ಅದು ಬೆಟ್ಟ ಐತಲ್ಲ, ಬೆಟ್ಟ.
ನಮ್ಮೂರು ಇದು ಫಾಲ್ಸ್ ನೋಡ್ಬಿಡ್ರಿ ನೀವು. ಫಾಲ್ಸ್ ಅಲ್ಲ ಇದು.
ಕೆರೆ.
ಮೇಕೆದಾಟು ತರ, ಮೇಕೆದಾಟು ತರ.
ಎಲ್ಲೈತೆ?
ನಮ್ಮೂರಲ್ಲಿ.
ಎಲ್ಲಿ?
Seven kilometre.
Mekedatu ಗೊತ್ತು.
ನಮ್ಮೂರ ಹತ್ರ ಅದಕ್ಕಿನ ಅಪ್ಪನಂಗೆ ಐತೆ.
ಹಾ.
ಮೇಕೆದಾಟಿಂದ ಬರೋದು ನಮ್ಮೂರಿಗೆ ಅದು.
ಹೌದಾ?
ಅಲ್ಲಿಂದ ಬರೋದು.
ಹ್ಮ್ ಅದೇ ಅಲ್ಲಿ ಪರ್ಮಿಷನ್.
ಅದ್ ನಿಮ್ಮ ಊರ್ ಪಕ್ಕದಲ್ಲಿ ಗುಡ್ಡ ಐತಲ್ಲ ಹಿಂಗೆ, ಅದ್ ಹತ್ಬೋದಾ? ಹತ್ತಕ್ ಬಿಡ್ತಾರ?
ಏ, ನಾವೇ ಹತ್ತಿದ್ವಿ.
ಮುಚ್ಚ ಬಾಯಿ. ನೀನು ಒಬ್ಬ ಫ್ರೆಂಡ್ ಏನೋ? ಏನೇನೋ ಕತೆಗಳು ಹೇಳಿ ನನ್ನ ಮನ್ಸು ಕೆಡ್ಸಿ ನನಗೊಂದು ಮಾತು ಹೇಳ್ದೆ ನೀನು ಒಬ್ನೇ ಹೋಗಿದೀಯಲ್ಲ, ಇದೇನಾ ನೀನು ಫ್ರೆಂಡ್ಶಿಪ್ ಕೂಡ? ಇದು ಅದು ಆಮೇಲೆ ಅದು.
ಹ್ಮ್.
ಕಲ್ಲೆಲ್ಲ ಇದಾವ ಮೇಲೆ?
ಏ, ನಾರ್ಮಲ್ ಎತ್ಕೊ ಹತ್ಕೊಂಡು ಹೋಗ್ಬೋದಲ್ವಯ್ಯ?
ದಾರಿ.
ದೊಡ್ಡ ದೊಡ್ಡ ಬಂಡೆಗಳು ಇರುತ್ತಲ್ಲ, ಅದು ಹತ್ಬೋದು.
ದಾರಿ ಇರ್ಬಾರ್ದು.
ದಾರಿ ಇರಲ್ಲ.
ಹಾ.
ಬೆಟ್ಟ ಅದು, ಚಿಕ್ಕ ಬೆಟ್ಟ, ಹತ್ಕೊಂಡು ಹೋಗ್ಬೋದು. ಗ್ಲಾಸ್ ಮಾಡ್ತಿದ್ದಿಲ್ಲ.
ಸುಮ್ಮನೆ ಆನ್ ಮಾಡೋದು.
ಆ, ಅಲ್ಲಿ ಫಾರೆಸ್ಟ್ ಅವ್ರು ಬಿಡಲ್ಲ. ಇವ್ರ ತಾತನ ಹೆಸರು ಹೇಳ್ಬೇಕು. ಇವ್ರ ತಾತನ ಹೆಸರು ಹೇಳಿದ್ರೆ.
ಹೆಸರೇನು ತಾತನ ಹೆಸರು?
ಬೊಮ್ಮ ಅಂತ.
ಗೊತ್ತಾಯ್ತಲ್ಲ ಇನ್ನೇನು.
ಹ್ಮ್. ಅಲ್ಲ, ಇವ್ರು ಬರ್ಬೇಕು.
ಹಾ?
ನಾವೆಲ್ಲ ಬಂದ್ರೆ.
ನೀವು ಫೋಟೋ ಇಟ್ಕೊಂಡು ಹೋಗೋಣ.
ನಾವೇ.
ಇಟ್ಕೊ ಪುನಿ ಫೋಟೋ ಒಂದು.
ನಾವು
ಹಾ.
ಲೋ.
ಆಗ್ಲೇ.
ಕೈಯಿಂದ ಎದ್ದೊಳ್ತೆ ಬಂತು.
ಮತ್ತೆ ಹೋಗ್ಬೇಕು ನಾನು.
ನಿಮ್ದು ಇದೈತಾ ಅದು ಸ್ಪಾಂಜ್ ತರ ಬರುತ್ತಲ್ಲ ಅದೇನೋ?
ಇಲ್ಲ, ನನ್ನ ಸೇಮ್ ಡಿಫಾಲ್ಟ್ ಸೀಟ್ ಕಂಪ್ನಿಯಿಂದ ಬಂದ್ರೆ ಸೀಟ್ ಅಷ್ಟೇ.
ಏನು ಸೀಟು? ಆ ಸೀಟಿಗೆ ಅದೇನೋ ಸ್ಪಾಂಜ್ ತರ ಜೆಲ್ ತರ ಹಾಕ್ತಾರೆ, ಅದು ಚೆನ್ನಾಗಿರುತ್ತಾ?
ಅದನ್ನ ಯೂಸು ಮಾಡಿಲ್ಲ, ಗೊತ್ತಿಲ್ಲ.
ಆ ಯೂಸ್ ಮಾಡಿರೋರು
ನಮ್ಮಲ್ಲಿ ಯಾರು ಯೂಸು ಮಾಡಿಲ್ಲ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಚೆನ್ನಾಗಿತ್ತು. ಇದು ಇವು ಧನು ಬಂದ್ಬಿಟ್ಟು ಇವತ್ತು ರಂಜಾನ್ಗೆ ಈ ತರನೇ ಮಾಡ್ಬೇಕು ಅಂತ ರೆಡಿ ಆಗ್ತಾ ಇರೋದು, ನಮ್ ತರನೇ ಕಾಣ್ಬೇಕು ಅಂದ್ಬಿಟ್ಟು. ಓಹೋ, ಎಲ್ಲಿಂದ ಬಂತಿದು?
Habibi come to Dubai.
ಇದು ಕಡಿಮೆ ಆಗ್ತೈತಲ್ಲ.
Habibi come to Sharu bhaiya's house.
Clean
ನೋಡಿ ಫ್ರೆಂಡ್ಸ್, ಈ ಥರ ಇವಾಗ ನಾವು
ಏನಂದೆ ಇನ್ನೊಂದ್ಸಲ ಹೇಳು.
ಇವಾಗ ಮಾಡ್ತೀವಿ.
ನೋಡಿ, ಶೂಗಳು ಎತ್ಕೊಂಡು ಹೋಗ್ತಾ ಇದೀವಿ ಫೋಟೋ ಶೂಟ್ಗೆ ಏನೇನ್ ಮಾಡ್ಬೇಕು ಫೋಟೋ ಶೂಟಿಗೆ?
ಫೋಟೋ ಶೂಟಿಗೆ. ಸನ್ ನೋಡಿ, ಈ ಜಸ್ಟ್ ಇತ್ತು ಸನ್ನು ನೋಡಿ, ತೋರಿಸ್ತೀನಿ. ಈಗ ಜಸ್ಟ್ ಇತ್ತು, ಇವಾಗ ಜಸ್ಟ್ ಇತ್ತು, ಹೋಯ್ತು. ಮುಗೀತಲ್ಲ ಫೋಟೋಶೂಟು. ಇಲ್ಲಿ ಶೇಖ್ ಅಬ್ದುಲ್ಲಾಸ್ ನೋಡ್ರಿ, ಇಲ್ಲಿ ಇಲ್ಲಿ ಶೇಖ್ ಅಬ್ದುಲ್ಲಾಸ್ ನೋಡ್ರಿ ಇಲ್ಲಿ.
Sheikhs Dubai sheikhs.
Dubai sheikhs ಇವರಿಬ್ರು ಫೋಟೋ ಶೂಟ್ ಮಾಡ್ಬೇಕು.
Dubai sheikhs ಏನೋ ಶೇಕ್ಸ್ ಇದು ಮಾಡ್ತಿದೆ.
ಶೇಕ್ಸ್ ಏನೋ ಮಾಡ್ತಾರೆ. ನಮ್ಮ ಕಾಲು ನೋಡಿದ್ರೆ ಇಲ್ಲಿ ಮಾನ್ಸ್ಟರ್ ನಡ್ಕೊಂಡು ಕೂತವನ ಅವಾಗಿಂದ ಶೇಕ್ಸ್.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆ್ಯಂಡ್ ಒನ್ ಮೋರ್ ಥಿಂಗ್, ಈ ವಿಡಿಯೋ ಲೈಕ್ ಡಿಸರ್ವಿಂಗ್ ವಿಡಿಯೋ ಆಗಿದೆ, ಪ್ಲೀಸ್ ಲೈಕ್ ಮಾಡಿ ಆಯಿತಾ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ take care, bye and Allah Hafiz.